ಕೊಡಯ್ಯ, ಕೊಡ್ರಪ್ಪ, ಕೊಡ್ರಿ ತಂದೆ. ಇಷ್ಟು ಜನ ಇದ್ರೆ ಯಾರಾದ್ರೂ ಒಬ್ರು ಕೊಡ್ರಪ್ಪ, ಕೊಡ್ರೋ ಕೊಡ್ರಿ. ನಿಮ್ಮ ವೆಂಕಟೇಶ್ವರ, ನಾರಾಯಣ, ಮುಕುಂದ, ಗೋವಿಂದ, ಪಾಂಡುರಂಗ, ವಿಠಲ, ರವಿಚಂದ್ರನ ಕೊಡ್ರಪ್ಪ, ಕೊಡ್ರಿ ಅಪ್ಪ, ಕೊಟ್ಬಿಡ್ರಪ್ಪ. ನಮ್ ದೇಶ ಮ್ಯಾಚ್ ಅಲ್ಲಿ ಗೆದ್ಬಿಡುತ್ತೆ ಅಂತ ಸಾವಿರ ರೂಪಾಯಿ ಕಟ್ಬಿಡ್ತೀನಿ, ಯಾರಾದ್ರೂ ಒಬ್ರು ಗೆಲ್ಸ್ಕೊಟ್ಬಿಟ್ರಪ್ಪ. ಕೊಡ್ರ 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 ಕೊಡ್ರ. ಹಲೋ, ಏನೋ ಇಂಡಿಯಾ ಟಾಸ್ ವಿನ್ನ ಅಪ್ಪ ತಂದಿದ್ದೀರಾ? ನಿಮ್ ಹೆಸರು ಹೇಳಿದ್ದಕ್ಕೆ ಇಂಡಿಯಾ ಟಾಸ್ ವಿನ್ ಆಗೋಯ್ತಪ್ಪ. ಹಂಗೆ ಮ್ಯಾಚ್ ಗೆಲ್ಸ್ಕೊಟ್ಬಿಟ್ರೆ ತೌಸಂಡ್ ರುಪೀಸ್ ಪ್ರಾಫಿಟ್ ಅಪ್ಪ. ಅಪ್ಪ ಮುಕುಂದ.
ರೀ, ನೀವ್ ಎಷ್ಟೇ ಪೂಜೆ ಮಾಡಿದ್ರು ಕಾನ್ಸ್ಟೇಬಲ್ ಇಂದ ಹೆಡ್ ಕಾನ್ಸ್ಟೇಬಲ್ಗೆ ಪ್ರಮೋಷನ್ ಸಿಗೋದಿಲ್ಲ.
ಏನೋ ತೆಂಡೂಲ್ಕರ್ ಫಸ್ಟ್ ಬಾಲ್ ಫೋರ ಅಪ್ಪ, ತೆಂಡೂಲ್ಕರ್ ಫಸ್ಟ್ ಬಾಲ್ ಫೋರ್ ಅಪ್ಪ, ಫೋರು.
ಏನೇ ಆದ್ರೂ ನೀವು ಬದ್ಲಾಗಲ್ಲ.
ಏನೇನೇನೇನೇನು ತೆಂಡೂಲ್ಕರ್ ಔಟಾ? ನಮ್ ದೇಶ ಹಾಳಾಗೋಯ್ತು. ಈ ನನ್ ಮಕ್ಕಳು ಅಲ್ಲಿ ಕ್ರಿಕೆಟ್ ಆಡಕ್ಕೆ ಹೋಗ್ತಾರೆ, ಊರ್ ಸುತ್ತಕ್ ಹೋಗ್ತಾರೆ. ಹಿಂಗೆಂತ ಗೊತ್ತಿದ್ರೆ ಒಂದು ನಯಾ ಪೈಸಾ ಕಟ್ತಾ ಇರ್ಲಿಲ್ವೇ? ನಮ್ಮ ದೇಶದ ಕ್ರಿಕೆಟ್ ನ ನಂಬ್ಕೊಂಡು ಯಾವನು ಒಂದು ನಯಾ ಪೈಸಾ ಕಟ್ಬೇಡ್ರಿ.
ಅಮ್ಮ
ಆ ಹೇ ಯಾವನವನ?
ಭಿಕ್ಷುಕ.
ಹೋಗೆ ಹೋಗ್ ನೋಡ್ ಹೋಗೆ.
ಅಯ್ಯ,
ತಾಯೇ, ಸ್ವಲ್ಪ ಪುಳಿಯೋಗರೆ ಇದ್ರೆ ಹಾಕಮ್ಮ, ಸ್ವಲ್ಪ ಬೇಗ ಬರಮ್ಮ, ಹಶ್ವಾಗ್ತಾ ಇದೆ ಅಮ್ಮ.
ಬೆಳಗಿನ ಯಾಕಯ್ಯ ವಟ ವಟ ಅಂತ ಕಿರಿಸ್ತಾ ಇದ್ಯಾ? ನಮ್ಮನೇಲಿ ಪುಳಿಯೋಗರೆ ಮಾಡಿರೋದು ನಿನ್ಗೆ ಗೊತ್ತು?
ನಾಲ್ಕನೇ ಬೀದಿಯಲ್ಲಿ ಭಿಕ್ಷೆ ಬೇಡ್ತಾ ಇದ್ದೆ, ನಿಮ್ ಮನೆ ಪುಳಿಯೋಗರೆ ವಾಸನೆ ಅಲ್ಲಿಂದ ಇಲ್ಲಿವರೆಗೂ ನನ್ನ ಎಳ್ಕೊಂಬಂತು.
ನಿಂದೇನು ಮನುಷ್ಯನ್ ಮುಗ ಇಲ್ಲ ನಾಯಿ ಮುಗ?
ಯಾವ್ದೋ ಮೂಗು ಅಂತ ತಿಳ್ಕೊಂಡ್ ಹಾಕಮ್ಮ.
ನೋಡಪ್ಪ, ನಮ್ಮನೇಲಿ ನಮಗಾಗಷ್ಟು ಮಾತ್ರ ಪುಳಿಯೋಗರೆ ಮಾಡ್ಕೊಂಡಿದೀವಿ, ಎಲ್ಲ ಖಾಲಿಯಾಗಿದೆ. ಇದು ಬಿಳಿ ಅನ್ನ ತರ್ತೀನಿ.
ಬೇಡಮ್ಮ, ನನ್ನ ಹತ್ರನೇ ಸ್ಟಾಕ್ ಇದೆ, ರಾತ್ರಿಗೆ ನಿಮಗೆ ಬೇಕಾಗ್ಬೋದು ತಾಳಿ.
ಚಿಚಿ, ಇದನ್ನೇ ಬೇಡ ಅನ್ನೋದು.
ಬೇಡ ಅಂದ್ರೆ ಬಿಡಮ್ಮ,
ಅದಕ್ಕೆ ಅನ್ಬಾರ್ದಂದ್ರೆ ಆಗ್ಬಾರ್ದಾಗತ್ತೆ ಅನ್ನೋದು. ಇಲ್ಲೇ ಇರು, ನೀರ್ ತರ್ತೀನಿ.
ಅದು ನನ್ನ ಹತ್ರನೇ ಇದೆಯಮ್ಮ.
ನೋಡ್ರಿ, ಭಿಕ್ಷುಕದವನು Bisleri ಕುಡಿತಾ ಇದ್ದಾನೆ.
ಓಹೋ,
ಏನಮ್ಮ, ಭಿಕ್ಷದವನು Bisleri ಕುಡಿಬಾರ್ದು ಅಂತ ಏನಾದ್ರೂ ಕಾನೂನ ಇದೆ? ನಾನು ಹೋಗಿ ದುಡ್ಡು ಕೊಟ್ರು ಅಂಗಡಿಯಲ್ಲಿ Bisleri ಕೊಡ್ತಾನೆ, ನೀನ್ ಹೋಗಿ ದುಡ್ಡು ಕೊಟ್ರು Bisleri ಕೊಡ್ತಾನೆ. ಈಗ ನೋಡಮ್ಮ, ನಿಮ್ಮ ಮನೇಲಿ ಕಾವೇರಿ ವಾಟ್ರು, ಪಕ್ಕದ ಏರಿಯಲ್ಲಿ ತಿಪ್ಪಗೊಂಡಳ್ಳಿ ವಾಟ್ರು, ಈ ಕಡೆ ಬೋರ್ವೆಲ್ ವಾಟ್ರು. ಒಂದೊಂದ್ ಏರಿಯಾದಲ್ಲಿ ಒಂದೊಂದ್ ತರ ನೀರ್ ಕುಡಿತಾ ಇದ್ರೆ ಗಂಟ್ಲು ಇನ್ಫೆಕ್ಷನ್ ಆಗುತ್ತೆ, Bisleri ಕುಡಿ ಅಂತ ಡಾಕ್ಟರ್ ಹೇಳಿದ್ದಾರೆ. ಅದಕ್ಕೆ ಮೇಂಟೈನ್ ಮಾಡ್ತಾ ಇದೀನಿ.
ನೋಡಿದ್ರೇನ್ರಿ ಆ ಭಿಕ್ಷುಕನಿಗೆ ಎಷ್ಟು ಕೊಬ್ಬಿದೆ ಅಂತ?
ಹೌದೌದು.
ಏನಮ್ಮ ಅಂದೆ?
ಹಲೋ, ನನ್ನ ಹೆಂಡತಿ ಹೇಳಿದ್ಲು ಭಿಕ್ಷುಕದವನಿಗೆ ಎಷ್ಟು ಕೊಬ್ಬಿದೆ ನೋಡು ಅಂದ್ಲು.
<laughs> ಒಂದು ಮನೆ ಅನ್ನ ತಿನ್ನೋ ಇವ್ರಿಗೆ ಇಷ್ಟು ಕೊಬ್ಬಿರ್ಬೇಕಾದ್ರೆ ಹತ್ತಾರು ಮನೆ ಅನ್ನ ತಿನ್ನೋ ಇನ್ನು ನನಗಿನ್ನೆಷ್ಟು ಕೊಬ್ಬಿರ್ಬೇಕು?
ಆ ಅಯ್ಯೋ,
ನೋಡ್ರಿ, ಅವ್ನು ನನ್ ಬೈದ್ಬಿಟ್ಟು ಹೋಗ್ತಾ ಇದ್ರೆ ನೀವು ಸುಮ್ಮನೆ ಇದ್ದೀರಾ?
ಮತ್ತಿನ್ನೇ ನಾವು ಹಿಡ್ಕೊಂಡು ಅರೆಸ್ಟ್ ಮಾಡಕ್ಕಾಗತ್ತೆ? ಹೇಳಿದ್ರು ಹೇಳ್ದ, ಅಪ್ಪನ ಗುಟ್ಟಿದ್ ಮಾತು ಹೇಳ್ದ. ಬೇಗ ಒಳಗ್ ನಡಿಯೇ, ನಮ್ಮ ಮಾನ ಮರ್ಯಾದೆಲ್ಲ ಅರೆದಾಕ್ಬಿಟ್ಟನು. ಬಾ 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 ಬಾ.
ಅಯ್ಯ.